ಕಾಡುಗೊಲ್ಲರ ಬುಡಕಟ್ಟು ಸಂಸ್ಕೃತಿಯ ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವ ಹೊಳಲ್ಕೆರೆ ತಾಲೂಕಿನ ದುಮ್ಮಿ ಗೊಲ್ಲರಹಟ್ಟಿಯಲ್ಲಿ ಡಿಸೆಂಬರ್ ಹದಿನಾರರಿಂದ ಹದಿನೆಂಟರ ತನಕ ಅದ್ದೂರಿಯಾಗಿ ಜರುಗಲಿದೆ. ಹೊಳಲ್ಕೆರೆ ದುಮ್ಮಿ ಗೊಲ್ಲರಹಟ್ಟಿಯ ಕಾಡುಗೊಲ್ಲರ ಸಂಸ್ಕೃತಿ ಹಿನ್ನೆಲೆ ಗೊಲ್ಲರ ಆರಾಧ್ಯ ದೈವ ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವ ಡಿಸೆಂಬರ್ ಹದಿನಾರರಿಂದ ಹದಿನೆಂಟರ ತನಕ ಅದ್ದೂರಿಯಾಗಿ ಜರುಗಲಿದ್ದು, ನಾಡಿನ ನಾನಾ ಭಾಗದಿಂದ ಲಕ್ಷಾಂತರ ಭಕ್ತರು ಜಾತ್ರೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ದುಮ್ಮಿ ಗೊಲ್ಲರಹಟ್ಟಿ ದೇವಸ್ಥಾನದ ಸುತ್ತ ಭರದಿಂದ ಸಿದ್ಧತೆಗಳನ್ನ ದೇವಸ್ಥಾನ ಸಮಿತಿ ಕೈಗೊಂಡಿದೆ. ಜಾತ್ರಾ ಮಹೋತ್ಸವಕ್ಕೆ ಭರದ ಸಿದ್ಧತೆ. ದುಮ್ಮಿಗೊಲ್ಲರಹಟ್ಟಿಯಲ್ಲಿ ನಡೆಯುವ ಜುಂಜಪ್ಪ ಸ್ವಾಮಿ ಜಾತ್ರಾ ಅಂಗವಾಗಿ ದೇವಸ್ಥಾನದ ಸುಣ್ಣ ಬಣ್ಣ, ಸುತ್ತಲೂ ವಿದ್ಯುತ್ ದೀಪ ಅಲಂಕಾರಗೊಳಿಸಿದೆ. ಭಕ್ತರ ದರ್ಶನಕ್ಕೆ ಸಾಲು ಕಂಬ ಸ್ಥಾಪನೆ, ಸ್ವಚ್ಛತೆ, ರಸ್ತೆ ವ್ಯವಸ್ಥೆ, ಕುಡಿಯುವ ನೀರು, ಪೊಲೀಸ್ ಪಹರೆ ಇನ್ನಿತರೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಭರದಿಂದ ಸಿದ್ಧತೆ ಕೈಗೊಂಡಿದೆ. ಹರಿಕೆ ಸಲ್ಲಿಕೆ. ಹರಿಕೆ ಮತ್ತು ಭಕ್ತರು ಜಾತ್ರೋತ್ಸವದಲ್ಲಿ ಹರಿಕೆ ಸಲ್ಲಿಸುತ್ತಾರೆ. ಚಿಕ್ಕ ಮಕ್ಕಳಿಗೆ ದಡಾರ್, ಸಿಡಿಬು, ಇಸಬು, ಚರ್ಮರೋಗ, ಹಾವು ಕಡಿತ, ಸರ್ಪ ಉಣು ಕಾಯಿಲೆ ಕಾಣಿಸಿಕೊಂಡ ಸಮಯದಲ್ಲಿ ಹರಿಕೆ ಕಟ್ಟಿಕೊಳ್ಳುವ ಭಕ್ತರು ಜಾತ್ರೆಯಲ್ಲಿ ಬಂದು ಹರಿಕೆ ತೀರಿಸುತ್ತಾರೆ. ಎತ್ತಿನ ಗಾಡಿ ಉತ್ಸವ. ನಾಡಿನ ವಿವಿಧ ಕಡೆಯಲ್ಲಿರುವ ಜುಂಜಪ್ಪ ಸ್ವಾಮಿ ಭಕ್ತರು ಹಾಗೂ ಸುತ್ತಲೂ ಹಳ್ಳಿಗಳಾದ ಹನುಮಲ್ಲಿ, ಮಲ್ಲಾಡಿಹಳ್ಳಿ, ಶಿವಪುರ, ರಾಮಗಿರಿ, ತಾಳಿಕಟ್ಟೆ, ರಂಗಾಪುರ, ಬಸಾಪುರ, ದುಮ್ಮಿದೊಗ್ಗನಾಳ್, ಕಾಲ್ಕೆರೆ, ಕಾಲ್ಕೆರೆ ಲಂಬಾಣಿಹಟ್ಟಿ, ಅಂಜನಾಪುರ, ಚನ್ನಪ್ಪಹಟ್ಟಿ, ಹೆಚ್ಡಿಪುರ, ಅಮೃತಾಪುರ, ಚನ್ನಗಿರಿ ತಾಲೂಕಿನ ಪಾಡೋಮಟ್ಟಿ, ಬೆಂಕಿಕೇರಿ, ಮಾದಾಪುರ, ಹೆಬ್ಬಳ್ಳಿಗೇರಿ, ಗೋಪನ್ಗಳ್ಳಿ, ಕೊಂಚಿಗನಾಳ್, ಪಾಂಡೋಮಟ್ಟಿ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಯ ಭಕ್ತರು ಇಂದಿಗೂ ಎತ್ತಿನ ಬಂಡಿ, ಟ್ರ್ಯಾಕ್ಟರ್, ಕಾರುಗಳು, ಕಾಲ್ನಡಿಗೆ ಜಾಥಾದಲ್ಲಿ ಜಾತ್ರೆಗೆ ಆಗಮಿಸಿ ಬಿಡ್ಡಾರ ಹಾಕಿ ಕೊಡು ಎಡೆ, ಫಲಹಾರ, ಪ್ರಸಾದ ಸಲ್ಲಿಸುತ್ತಾರೆ. ಭಕ್ತರಿಂದ ದುಗ್ಗಳ ಸೇವೆ. ತಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಅಂದು ಜುಂಜಪ್ಪ ಸ್ವಾಮಿಗೆ ಹರಿಕೆ ಹೊತ್ತು ಮಕ್ಕಳು, ಮಹಿಳೆಯರು ದುಗ್ಗಳ ಸೇವೆ ಸಲ್ಲಿಸುತ್ತಾರೆ. ಕೊಬ್ಬರಿ, ಊದುಬತ್ತಿ, ಲೋಬಾನ ಹಚ್ಚುತ್ತಾರೆ. ಉರಿ ಹಂಚನ್ನು ತಲೆಯ ಮೇಲೆ ಹೊತ್ತು ದೇವಾಲಯ ಸುತ್ತುತ್ತಾರೆ. ಜಾತ್ರೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳಬೇಕು ಎಂದು ಶ್ರೀ ತಿರುಮಲ ಜುಂಜಪ್ಪ ಸ್ವಾಮಿ ಟ್ರಸ್ಟಿನ ಅಧ್ಯಕ್ಷ ಜಿ ಕುಬೇಂದ್ರಪ್ಪ, ಉಪಾಧ್ಯಕ್ಷ ಚಿತ್ತಪ್ಪ, ಕಾರ್ಯದರ್ಶಿ ಎನ್ ರವಿ, ಖಜಾಂಜಿ ಅಂಗಡಿ ಸಿದ್ದಪ್ಪ, ನಾಗರಾಜಪ್ಪ, ಓಂಕಾರಪ್ಪ, ಗೋವಿಂದಪ್ಪ, ಸಿದ್ದಪ್ಪ ಮತ್ತಿತರರು ಪದಾಧಿಕಾರಿಗಳು ದೇವಸ್ಥಾನದ ಅಭಿವೃದ್ಧಿ, ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಬೇಕು ಎಂದು ಸಾರ್ವಜನಿಕರಲ್ಲಿ ಕೋರಿದ್ದಾರೆ.
ಅನಿಸಿಕೆ: ಜುಂಜಪ್ಪ ಸ್ವಾಮಿ ದರ್ಶನ ಪಡೆದ್ರೆ ಹಾವು ಚೇಳು ಕಣ್ಣಿಗೆ ಬೀಳುವುದಿಲ್ಲ. ಮಂಗಳ ಕಾರ್ಯ, ಸಂತಾನ, ಆರ್ಥಿಕ ಸಂಪತ್ತು ಕೊಡುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಜಾತ್ರೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಬರುತ್ತಾರೆ. ಸರ್ಕಾರ ಎಲ್ಲಾ ಸೌಲಭ್ಯಗಳನ್ನ ಇಲ್ಲಿಗೆ ಕಲ್ಪಿಸಬೇಕು. ಎ ಚಿತ್ತಪ್ಪ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಅಧ್ಯಕ್ಷರು, ಕಾಡುಗೊಲ್ಲ ಸಂಘದವರು.
ಹೊಳಲ್ಕೆರೆ ತಾಲೂಕು ದುಮ್ಮಿ ಗೊಲ್ಲರಹಟ್ಟಿ ಜುಂಜಪ್ಪ ಸ್ವಾಮಿಯ ಮಹಾಜಾತ್ರೆ ಡಿಸೆಂಬರ್ ಇದೇ ಹದಿನಾರರಿಂದ ಹದಿನೆಂಟರವರೆಗೆ ಮೂರು ದಿನಗಳ ಕಾಲ ಜಾತ್ರೆ ವೈಭವೀಕರಿಸ್ತದೆ. ಅಂದರೆ ಈ ಜಾತ್ರೆ ಒಂದು ಭಾಳ ವಿಶೇಷತೆ ಏನಂದರೆ, ಜುಂಜಪ್ಪ ಸ್ವಾಮಿ ಅಂದರೆ ಹಾವು ಕಡಿದಿರ್ತಕ್ಕಂಥವ್ರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರೀಸೃಪಗಳಿರ್ಬೋದು, ಹುಳ ಹುಪ್ಪಟೆಗಳಿರ್ಬೋದು, ಆ ಅಂಥ ಸಂದರ್ಭಗಳಲ್ಲಿ ಏನು ಅಂದರೆ ಜುಂಜಪ್ಪ ಸ್ವಾಮಿಗೆ ಹರಕೆಯನ್ನು ಹೊತ್ತರೆ ಭಾಳಷ್ಟು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹ ಈ ಒಂದು ಜುಂಜಪ್ಪ ಸ್ವಾಮಿಯನ್ನು ನಂಬಿಕೊಂಡು ಬರ್ತಾ ಇದ್ದಾರೆ. ಅದೇ ಒಂದು ವಾಡಿಕೆಯಂತೆ ಇವತ್ತು ಸುಗ್ಗಿ ಕಾಲದಲ್ಲಿರ್ಬೋದು, ರೈತ ಆ ಕೊಯ್ಲುಗಳನ್ನು ಕೊಯ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಆ ಜುಂಜಪ್ಪನನ್ನು ನೆನೆದ್ರೆ, ಅವರ ಕಡೆ ಕೈ ಮುಗಿದ್ರೆ ಎಷ್ಟೋ ಒಂದು ಇವೆಲ್ಲ ಒಂದು ಕಷ್ಟ ಇವುಗಳು ನಿವಾರಣೆ ಆಗ್ತವೆ ಅಂತ ಒಂದು ನಂಬಿಕೆಯಿಂದ ಬರ್ತಕ್ಕಂಥ ಒಂದು ಇದು ಜಾತ್ರೆ ಭಾಳ ವಿಶಿಷ್ಟವಾಗಿ ಭಾಳ ವೈಭವೀಕರಿಸ್ತಕ್ಕಂಥ ಒಂದು ಜಾತ್ರೆ ಇವತ್ತು ದುಮ್ಮಿಗೊಲ್ಲರಹಟ್ಟಿಯಲ್ಲಿ ಮಂಗಳವಾರ ಹದಿನೆಂಟನೇ ತಾರೀಕು ಭಾಳ ವಿಜೃಂಭಣೆಯಿಂದ ನಡೀತಿದೆ.
ವೇದಮೂರ್ತಿ, ಹೊಳಲ್ಕೆರೆ.